ಬಂದೈತಿ ನೋಡದು.
ಹೋರಿ ನೀವು ಎಲ್ಲ ದುಬೈಕ್ ಗಂಡಸರು ದುಬೈಕ್ ಹೋರಿ ನೀವು.
ದುಬೈಕ್ ಬೇಡ, ಮದುರಿ ಕಳ್ಸ್ರಿ ಇವ್ರು ನಾಲ್ಕು ಮಂದಿ ಆ ಕಡೆ ಹೋಗ್ರಿ.
ಮದರಿ ಕಳಿಸು. ಹಾ.
ನೀ ಬಾಕಳು ಸುಡು ಸುಡು ಚಾ ಹಾಕವ್ರಿಗೆ ಇನ್ನಟ್ಟಿನ ಹೊತ್ತು ಹೊಂಡ್ಲಾಕ ಬಂದೈತಿ. ಹಳ್ಳ ದಂಡ್ಯಾಗ ತಂದು ಹಚ್ಚೇರಿ ನಡುಗ ಹತ್ತಿದ ಒಳಗ.
ಹೌದು ಹೌದಲ್ಲ.
ಅದಕ್ಕೆ ಇರಲಿ.
ಹಾ.
ಸತ್ಯಭಾಮ ಇದ್ದಕ್ಕೆ ಕೂನ ಹಿಡ್ದಳ ಗಂಡನ ಕಾಲಾಗಿನ ಪದ್ಮ ನೋಡಿ.
ಇದು ಬರೋಬರಿ ತಂಗಿ.
ಇದು ಒಂದೇ ಮಾತ.
ಹಾ ಹಾ.
ಮತ್ತ ಇನ್ನೊಂದು ಮಾತು ಕೇಳಿದಿವ್ರು ನಾವು.
ಮತ್ತೇನಂತ ಕೇಳಿದ್ವಿ?
ಹೌದಾ? ಹಿಂಗೆ ಬರ್ಬೇಕು ಜಾಗದ.
ಹಾಗೇನು ಅನ್ಬೇಡಪ್ಪ.
ಇಲ್ಲ.
ಹಾ ಹಾ.
ಬಾಗಪ್ಪಜ ಲಕ್ಷ ಕೊಟ್ಟ ಹಾಡ್ಕಿ ಮ್ಯಾಲ ಲಕ್ಷ ಕೊಟ್ಟ ಕೂತು ಕೇಳುದು ಮಾಡು.
ಹೌದಲ್ಲ.
ಸ್ಟೇಜ್ ಮ್ಯಾಲ ಕೂತ್ರ ಅಟ್ಟ ಹಾಡ್ಕಿ ಮ್ಯಾಗ ಲಬ್ದಿರ್ತದತ್ ಹಿಂಗ್ಯಾನಿಲ್ಲ.
ಏನಿಲ್ಲಲ್ಲ.
ಹಾಡ್ಕಿ ಮ್ಯಾಗ ಲಕ್ಷ ಇತ್ತಪ್ಪ ಅಂತಂದ್ರ ಅದು ದಿಲ್ಲಿಯಾಗಿದ್ರು ಅದಕ್ಕೆ ಸುದ್ದಿ ಗೊತ್ತಾಗ್ತದ.
ಹೌದು ಹೌದಲ್ಲ.
ನಾನು ಮೊಳಕಾಲ ಪಟ್ಟಿ ತಿರ್ಗ್ಯಾವ ನಿನ್ನು ಅಂತ ಹೇಳಿ ನಾ ಟೇಜ್ ಮ್ಯಾಗ ಒಟ್ಟ ಮಾತಾಡೇ ಇಲ್ಲ ಅದನ್ನೀಗ.
ಇಲ್ಲ.
ನಾ ಮಾತಾಡಿಲ್ಲ.
ಇಲ್ಲ ಇಲ್ಲ.
ಮೊಳಕಾಲ ಪಟ್ಟಿ ತಿರ್ಗ್ಯಾವ ನಿಮ್ಮ ಗಂಡು ಹಾಡೋರು ಎಲ್ರಿ ಅಂತ ನಾವು ಇದನ್ನ ಮಾತಾಡಿಲ್ಲ.
ಇಲ್ಲ.
ಅದು ಹೆಂಗಾಗ್ಯದ ರೀ, ಎಲ್ಲಿ ಬೇಕಾದಲ್ಲಿ ನಾನು ಹಾಡ ಹಚ್ಚಲತ್ತಾರಲ್ಲ ಈಗಟ ಎಲ್ಲ ಕಡೆ.
ಹೌದು ಹೌದಲ್ಲ.
ಎಲ್ಲಿ ಹಾಡ್ಕಿ ಶುರು ಆಗೋಕ್ಕಿಂತ ಮೊದಲ ನಾ ಹಾಡ್ಕಿ ಚಾಲೂ ಮಾಡೋಕ್ಕಿಂತ ಮೊದಲು ಇಲ್ಲಿ ಹಚ್ಚಿದ್ರ ಮೊಳಕಾಲ ಪಾಟಿ ತಿರ್ಗ್ಯಾವ ನಿಮ್ಮ ಗಂಡ ಹಾಡೋರು ಅಂತ ಒಂದ್ ಎರಡು ಸಲ ಅದ್ರೊಳಗೆ ಅಂದಿನ್ಲೇ.
ಹೌದಲ್ಲ. ಹೌದು ಹೌದು.
ನಮ್ಮ ಬಾಗಪ್ಪ ಈಗ ಕೂತಾಗ ನಾನು ಕೇಳಿಸ್ಯದ.
ಏ, ಇಲ್ಲ ಇಲ್ಲ.
ನಾ ನಿಮ್ಮ ಮೊಳಕಾಲ ಪಾಟಿ ತಿರ್ಗ್ಯಾವತ್ತ ಅದಿಲ್ಲ ಬಾಗೋಜ.
ಏ ಇಲ್ಲಪ್ಪ, ಇಲ್ಲ ಇಲ್ಲ, ನಿಮಗಿಲ್ಲ ಅದ.
ಹಾ ಏ ಹೇಳ್ತಾನೆ ಕೇಳ, ಅವ್ರಿಗಿಲ್ಲ ಅಂದೇ ಇಲ್ಲ.
ಬೇರೆ ಪಾರ್ಟಿ ಅದು.
ಇಲ್ಲ.
ನಾ ಹೇಳಿಲ್ಲ ಬಾಗಪ್ಪಜ್ಜ ನಿಂಗ ಸತ್ಯ ಜಾಗನೊಳಗೆ ಕೈ ಎತ್ತಿ ಹೇಳ್ತೀವಿ ನಾವು.
ಇಲ್ಲಪ್ಪ.
ಯಾವ ಮ್ಯಾಳಕ ಏನು ಮಾತಾಡ್ಬೇಕು ಅವತ್ತ ಕಟ್ಟ ಮಾತಾಡ್ತೀವ.
ಹೌದಲ್ಲ.
ಎಲ್ಲರೂ ಮಾತಾಡಲ್ಲ ಹಂಗ.
ಎಲ್ಲರಿಗೂ ಮಾತಾಡಂಗಿಲ್ಲ ಹಂಗ.
ಏ, ಹಂಗ ಮಾತಾಡ ಬರೋದಿಲ್ಲ.
ಅತ್ತಾರ ಎಷ್ಟೋ ಮಂದಿ ಮಸಬಿನಾಳ ವಿದ್ಯಾರಿ ಭಾಳ ಬೆರಿಕಿ ಬಾಯಿಲಿ ಭಾಳ ಹರಕ ಯಾಕಡ್ರೆ ಮಾತಾಡ್ತಾಳ ಅಂತೇಳಿ.
ಹೌದು.
ಅವ ಕೈಲಿ ಆಗಲ್ಲದು ನೋಡಲಕ್ಕಾಗ್ಲಾರ್ದು ಮಾತಾಡ್ತಿರ್ತಾವ.
ಮಾತಾಡ್ತಾವ ಮಾತಾಡ್ತಾವ.
ಕಚ್ಚು ನಾಯಿ ಬಗಳಂಗಿಲ್ಲ, ಬಗಳು ನಾಯಿ ಕಚ್ಚಂಗಿಲ್ಲ.
ಹೌದಲ್ಲ.
ಹಂಗ ತಿರುಗ್ಯಾಡಿ ಅದೇನತ್ತಾರಲ್ಲ ಊರಾಗ ತಿರುಗ್ಯಾಡು ತಿರುಗ್ಯಾಡು ನಾಯಿ ಅಂದ್ರೆ ಬ್ಯಾಟಿ ಮಾಡ್ತದನ.
ಹೌದು. ಏ ಮಾಡುದಿಲ್ಲ ತಂಗಿ.
ಸೈರ್ಯದ ನಾಯಿ ಬ್ಯಾಟಿ ಮಾಡಕ್ ಆಗಂಗಿಲ್ಲ ಅದಕ್ಕೆ.
ಹೌದು ಹೌದಲ್ಲ.
ಅದಕ್ಕೆ ಸಾಂಗ ಕಣ್ಣಲ್ಲಿ ನೋಡ್ಲಕ್ಕ ನೋಡ್ಲಕ್ಕ ಆಗ್ಲಾರ್ದನು ಹತ್ತಿರ್ತಾವ.
ಹಾ. ಅತಾವು.
ಎಷ್ಟೋ ಕೈಲಿ ಏನು ಮಾಡ್ಲಾರ್ದಕ್ಕೆ ಆಗ್ಲಾರ್ದಕ್ಕೂ ಹತ್ತಿರ್ತಾವ.
ಹೌದು.
ಹಂಗ ಬಾಗಪ್ಪಜ್ಜ ಒಂದೊಂದು ಮೇಳದವ ಆರಿಸಿಟ್ಟನ್ ಎತ್ತು ಹತ್ತು ಕಟ್ಟಾವೆಲ್ಲ ನಿನಗೆ ಯಾಕಲ್ಲಕ್ ಹೋಗು ನಾವ?
ಏ ಅವ ಅಟಲ್ಲ. ಅವ್ರಿಗೆ ಅಲ್ಲಾಕ್ ಬರುದಿಲ್ಲ.
ನೀನು ಬಂಗಾರದಿ, ಬಂಗಾರಕ್ಕೆ ಬಂಗಾರ ಅನ್ಬೇಕಾಗ್ಯದ.
ಹೌದು.
ಅದಕ್ಕೆ ಸುಮ್ಮ ಒಂದು ಲೆಕ್ಕ ನಿನಗೆ ನಾವು ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ್ರಿ?
ಎಲ್ಲಾರಿಗೆ ಎತ್ತಾಡ್ರಿ ಆಕಿ ಮೊಳಕಾಲ ಪಾಟಿ ತಿರುಸ್ತನ ಮೊಳಕಾಲಿ, ನನಗೂ ಮೊಳಕಾಲ ಪಾಟಿ ತಿರುಸ್ತನ ಅಂದಾಳ್ರಿ ಆಕಿ ಅಂದಾನವ.
ಏ, ನಿಮಗೇನಿಲ್ಲ.
ಬಾಗಪ್ಪಜ್ಜ, ನಾವಿನ್ನ ಮನುಷ್ಯನ ಮ್ಯಾಗ ತಗೊಂಡಿಲ್ಲ.
ಇಲ್ಲ ಇಲ್ಲ.
ನಾವು ಜರಕರ ಮನುಷ್ಯನ ಮ್ಯಾಗ ತಗೊಂಡ್ರ ಮೊಳಕಾಲ ಪಾಟಿ ಅಲ್ಲ, ನಿನ್ನ ರುಂಡ ತಿರುಗಿಸ್ತೀವಿ ಇಲ್ಲಿ. ನೀ ಮೊಳಕಾಲ ಪಾಟಿಗೆ ಅಟ್ಟ ಹೋಗಿದಿ ಕೋಳಿಗೆ ಹುಂಜಿನ ತಿರುಗಿದಂಗ.
ಹೌದಲ್ಲ?
ಹಂಗ ಇರಂಗಿಲ್ಲ, ಒಂದೊಂದದಾವ ಆತು ಕಟ್ಟಾವೆಲ್ಲ.
ಹೌದು.
ಹಾ.
ತುಂಬಿದ ಕೂಡ ತುಳ್ಕಂಗಿಲ್ಲ, ಹಂಗದಾರವ ಅವ್ರು.
ನಡಿ.
ನಾವು ಹಂಗ ಮಾಡಕ್ ಬರುದಿಲ್ಲ.
ಜಗತ್ತೆ ಕಾನಸಿದಿ ಜಗದಂಬ,
ಮಂತ್ರದಿಂದ ಮಾಡಿ ಇಟ್ಟಿದಿ ಬಿಂಬ.
ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ.
ಆ.
ಏ ನಿನ್ನ ಬಿಟ್ಟ ನಾ ಹುಡುಕಿ
ನೋಡಿದರ ಇಲ್ಲ ಮತ್ತ ಒಬ್ಬ.
ತಳದ ಒಳಗ
ಇಲ್ಲ ಮತ್ತ ಒಬ್ಬ.
ಬಾಗ ಪಜ
ಇಲ್ಲ ಮತ್ತ ಒಬ್ಬ. ಗಿಯಗ ಗಿಯಗ ಗಿಯ.
ಏ ನಿನ್ನ ಬಿಟ್ಟ ನಾ ಹುಡುಕಿ
ನೋಡಿದರ ಇಲ್ಲ ಮತ್ತ ಒಬ್ಬ.
ತಳದ ಒಳಗ ಎಲ್ಲೋ ಮತ್ತ
ಇಲ್ಲ ಮತ್ತ ಒಬ್ಬ. ಗಿಯಗ ಗಿಯಗ ಗಿಯ.
ಪೂರ್ವದಲ್ಲಿ ಎತ್ತು
ನೀರಲಂಬ.
ಒಳಗ ಬಿದ್ದ
ಅಳತಿದ ನಿಮ್ಮ ಸಾಂಬ.
ಒಳಗ
ಬಿದ್ದ ಅಳತಿದ ನಿಮ್ಮ ಸಾಂಬ. ಆ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೊತ್ತಿದಾಳೋ ರಂಬ.
ನೆತ್ತಿಯ ಮ್ಯಾಲ
ಕೊತ್ತಿದಾಳೋ ರಂಬ.
ಎದಿಯ ಮ್ಯಾಲ ನಿತ್ತಿದಾಳು.
ರಂಬ. ಗಿಯಗ ಗಿಯಗ ಗಿಯ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೊತ್ತಿದಾಳೋ ರಂಬ.
ನೆತ್ತಿಯ ಮ್ಯಾಲ
ಕೊತ್ತಿದಾಳೋ ರಂಬ.
ಎದಿಯ ಮ್ಯಾಲ ನಿತ್ತಿದಾಳು.
ರಂಬ. ಗಿಯಗ ಗಿಯಗ ಗಿಯ.
ಬಾಳಿಗೆರಿ ಊರ
ಐತೆ ಜಂಬ. ದೇವಿ ನಿನ್ನ ಗುಡಿಯ ಕಲ್ಲ ಕಂಬ. ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ. ಆ.
ಏ ವಸ್ತದಪ್ಪನ ನಿನ್ನ ನೆನೆಯತಾನ
ಒಲಿಯವ್ವ ಜಗದಂಬ.
ತಾಯಿ ನನಗ
ಒಲಿಯವ್ವ ಜಗದಂಬ. ಮೂರು ಮಂದಿಗೆ ಒಲಿಯವ್ವ ಜಗದಂಬ. ಗಿಯಗ ಗಿಯ
ಮಾದಪ್ಪನ ನಿನ್ನ ನೆನೆಯತನ ಒಲಿಯವ
ತಾರ ಒಲಿಯವ ಜಗದಂಬ, ಇವತ್ತು ಒಲಿಯವ ಜಗದಂಬ, ಒಲಿಯವ ಜಗದಂಬ.
ಒಲಿಯವ್ವ ಜಗ ಗಂಡ ಹಣನು ಜಡಿಯವ್ವ ಜಗದಾಂಬ.
ಆಗಿಯಗ ಆಗಿಯಗ ಗಿಯ ಆ.
ಏನು ಕೇಳ್ತಾನ್ರಿಪ್ಪ ಬಾಗಪ್ಪಜ್ಜ?
ಏನೇನು ಹೇಳ್ಕೊತ ಬಂದಾರ ನೋಡ್ರಿ.
ಈಗ ಬರೋಬರಿ ಟೈಮ್ ಹೆಚ್ಚು ಕಮ್ಮಿ 5 ಆಗ್ಯದ.
ಹಾ, ಇದಾಯ್ತು. ಆಗೈತಿ ಆಗೈತಿ.
ಇನಕ ತಕ ವಾದ ಏನು ಮಾಡಿದ್ರಿ?
ಏನ್ ಮಾಡಿದ್ರಿ?
ನಮ್ಮ ಅಪ್ಪ ದೊಡ್ಡವ, ಪರಮಾತ್ಮ ದೊಡ್ಡವ, ಅಜ್ಜ ದೊಡ್ಡವ, ಮುತ್ಯ ದೊಡ್ಡವ, ಅವ್ವ ಕಮ್ಮಿ ಅಂತ ಹೇಳ್ಕೊತ ಬಂದಿರು.
ಹೌದು ಹೌದಲ್ಲ ಯವ್ವ.
ಈಗ ಬಂದು ಇನಕ ಸಂದಿಗೆ ಒಂದು ಮಾತಂದ್ರ ಅವ್ರು,
ಏನಂದ್ರಿ ದ್ರೌಪದಿದ?
ದ್ರೌಪದಿ ನಮ್ಮ ಪಾರ್ಟಿಕ್ಕಿದಾಳಕಿ ಅಂತ ಹೇಳಂದ್ರಿ.
ಏ ಹೇಳಿದ್ರಲ್ಲ.
ಹಂಗ್ಯಾಕ್ರಿ ಬಾಗಪ್ಪಜ್ಜ ತೆಲಿಗಿಲಿ ಕೆಟ್ಟದನ್ರಿ?
ಏ, ಈಗ ಬರ್ಬರ್ತ ಬರ್ಬರ್ತ ಹಿಂಗ.
ಒಟ್ಟ ಹೆಣ್ಣು ಕಮ್ಮಿ ಐತಿ ಅಂತ ವಾದ ಮಾಡೀರಿ.
ಹೌದಲ್ಲ.
ದ್ರೌಪದ ಹೆಂಗೆ ನಿಮ್ಮ ಪಾರ್ಟಿಗೆ ಆಗ್ತಾಳಕಿ, ಪಾರ್ವತಿ ಅವತಾರ ಐತಿಕಿದ.
ಹೌದಲ್ಲ ತಂಗಿ.
ಇದು ಹೆಂಗ್ರಿ?
ಹೆಂಗ್ರಿ?
ಹಳ್ಳಕ್ಕಾದ್ರ ಆಂಬಲಿ, ಗಟ್ಟಿ ಆದ್ರ ರೊಟ್ಟಿ.
ಹೆಂಗತ್ರಿ?
ಹೊತ್ತು ಹೊಂಡದಂಗ ಹೊತ್ತು ಹೊಂಡದಂಗ ತಮ್ಮ.
ಹೆಂಗಾರಿ ಮಾಡಿ ಮಿಳಪ್ ಮಾಡ್ಕೊಂಡು ಹೋಗಿ ಉಡ್ಯಾಗ ಹಾಕೊಂಡು ಹೋಗ್ಬೇಕನವ.
ಉಡ್ಯಾಗ ಹಂಗಿಲ್ಲ ಅದ.
ಹಿಂಗ್ಯಾಕ ಹಾಕದದು?
ನೀವು ಶರಣಾಗಿ ಬರ್ರಿ, ನಾ ಹಾಕೋತನ ಉಡ್ಯಾಗ. ನಾನೇನು ಉಡ್ಯಾಗ ನೀವು ಹಾಕೋತೀರಿ?
ಇಲ್ಲ.
ಆದಿಶಕ್ತಿ ಅವತಾರ ಐತಿ ನಂದ, ಬೇಕತ್ ಬರ್ರಿ ನೀವು ಮಕ್ಳ ತುಡಿಯಾಗ ಹಾಕೋತನ.
ಹೌದು ಹೌದಲ್ಲ.
ಮತ್ತು ಹುಯ್ಕತ್ ಬಂದ್ರೆ ದುರ್ಗೋನ್ ಮುಂದೆ ಕ್ವಾಣಿನ ಹಲಾಲ್ ಆದಂಗ ಮತ್ತಿದು.
ಹಾ. ಹೆಂಗತಿ?
ಹಾ, ಅದಕ್ಕೆ ಏನತ್ತ?
ನಮ್ಮ ಸೂರ್ಯ ಮಾಸ್ತರ್ಗ ಒಂದು ಕೇಳ್ಯಾರ ಅವ್ರು. ಯಮನಿಗ ಕಾಲ್ ಕಟ್ಟಿ ಹೋಗದಾರು, ಎಲ್ಲಿ ಹೋಗದಾರು ಅಂತ ಕೇಳ್ಯಾರ ಅವ್ರು.
ಹಾ ಹಾ, ಯಾರು ಹೋಗದಾರ?
ಕಾಲ ಕಟ್ಟಿ ಒಗದಾರತ್ತ.
ಹಾ ಹಾ.
ಕಾಲ ಕಟ್ಟಿ ಒಗದಾನಲ್ಲೇ ಒಬ್ಬ ರಾವಣ.
ಯಾರು? ಹಾ, ಒಗದಂತ ಖರೆ ಐತ್ಲ.
ರಾವಣ ಒಗದಾನ ಬಿಟ್ಟ ಹಿರಣ್ಯ ಕಶ್ಯಪ್ ಒಗದಾರ.
ಹೌದಲ್ಲ.
ನವಗ್ರಹಗಳು ಅಷ್ಟು ದಿಕ್ಕು ಪಾಲಕರು 33 ಕೋಟಿ ದೇವಾನಿತ್ಯವ್ರ ಅವ್ರ ಮನ್ಯಾಗ ಬಂದು ಕೆಲಸ ಮಾಡ್ತಿದ್ದು.
ಹೌದು ಹೌದಲ್ಲ.
ರಾವಣ ಆಗ್ಲಿ ಯಾವಾಗ ಒಗದಾನಂದ್ರ,
ಯಾವಾಗ ತಂಗಿ?
ತನ್ನ ಈ ಏನ ರಾಮನ ಕಡೆದಿಂದ ಇವಂಗ ವದಾಗುತ್ತದೆ ಅನ್ನೋದು ಗೊತ್ತಿತ್ತಲ್ಲ, ಆ ಟೈಮ್ದಾಗ ಒಂದು ಅಗದ ಮಾಡ್ಯಾನ.
ಹೌದಲ್ಲ. ಏನ್ ಮಾಡ್ಯಾನು?
ನವಗ್ರಹಗಳನ್ನ ಎಲ್ಲ ತಗಂದ ಪೆಂಟುಣಿಗೆ ಮಾಡಿ ಏರ್ತಿದ್ದ
ಹೌದವ.
ಅದು ರಾವಣ.
ಅದು ರಾವಣ.
ಹೌದಲ್ಲ.
ಮತ್ತಿನ ಹಿರಣ್ಯ ಕಶ್ಯಪ ಅಷ್ಟ ದಿಕ್ಕು ಪಾಲಕರನ್ನ ಎಲ್ಲ ತಂದ ಬಂದಿಖಾನೆದೊಳಗೆ ಒಗದಿದ್ದ.
ಏನ್ ಮಾಡ್ತಿದ್ರು? ಹೌದಲ್ಲ.
ಎದಕ್ಕೆ ಹೇಳು?
ಎದಕ್ರಿ?
ವಿಷ್ಣುನ ವಧ ಮಾಡು ಸಂಬಂಧ ಅಷ್ಟು ದಿಕ್ಕ ಪಾಲಕರನ್ನೆಲ್ಲ ತಂದ ಬಂದಿಖಾನೆದೊಳಗದಿದ್ದ.
ಹೌದು.
ಅಷ್ಟು ದಿಕ್ಕ ಪಾಲಕರೊಳಗೆ ಯಮರಾಜನೋ ಒಂದು ದಿಕ್ಕದ ಪಾಲಕರನದಾನ.
ಹಾ. ಹೌದವ.
ಅಷ್ಟು ಎಂಟು ದಿಕ್ಕ ಪಾಲಕದೊಳಗೆ ಯಮಧರ್ಮ ಸಹಿತ ಒಂದು ದಿಕ್ಕಿನ ಪಾಲಕದಾನ.
ಹಾ. ಅದಲ್ಲ ಅದಲ್ಲ.
ಅವನ್ ಸಹಿತ ಯಾವ ಹಿರಣ್ಯ ಕಶ್ಯಪ ಸಹಿತ ಬಂದಿಖಾನೆದೊಳಗೆ ಹೋಗದಿದ್ದ.
ಹೌದು.
ಏನೋ ನಮಗ ತಿಳಿದಟ್ಟು ಹೇಳಿ ಭಾಗವಜ.
ಖರೆ ಐತಲ್ಲ.
ಈಗ ಒಂದು ಮಾತು ಕೇಳ್ಯಾರಿ,
ಏನಂತ್ರಿ?
ಯಾವ ಕೃಷ್ಣ ಪರಮಾತ್ಮ ಕೊರವಂಜಿಯಾಗಿ ಬಂದಾಗ ಸತ್ಯಭಾಮಿ ಯಾಕೆ ಕೂನ ಹಿಡ್ದಿಲ್ಲ ಅಂತ ಹೇಳಿದೆ ಅಜ್ಜಾನಿ?
ಹಾ ಹಾ. ಏ ಹೇಳ್ಯಾರಲ್ಲ, ಸತ್ಯವಾದ ಮಾತಿದು.
ಸತ್ಯಭಾಮಿ ಕೂನ ಹಿಡಿಬೇಕಾಗಿತ್ತು, ಹಿಡದೇ ಇಲ್ಲ ನೀವು. ನಿನ್ನ ಗಂಡನ ಹೆಂಗೆ ಕೂನ ಹಿಡ್ದಿಲ್ಲ ಅಂದಿ.
ಹೌದಲ್ಲ.
ಬಾಗಪ್ಪಜ್ಜ ಕೂನ ಹಿಡ್ದಾಳಾಕಿ.
ಹಿಡ್ದ.
ದೂತಿ ಹೇಳ್ತದ.
ಏನಂತ?
ಏ ಕೊರವಂಜಿ, ನಮ್ಮ ಮನ್ಯಾಗ ರಾಣಿ ಬಾ ಅಂದಾಳ್ ನಿನಗ ತಂದಾಗ.
ಹೌದಲ್ಲ.
ಇವ ಬಾಂದ ಕೊರವಂಜಿಯಾಗಿ ಬಾಂದ ನಿತ್ತೀವಿ ಹೊರಗ.
ಹ್ಞೂ, ತಲೆ ಮೇಲೆ ಒಂದು ಬುಟ್ಟಿ ಇಟ್ಕೊಂಡು.
ಬಗಲಾಗ ಒಂದ ಗಂಡು ಕೂಸಿನ ತಗೊಂಡ ಮೈ ತುಂಬ ಸೀರೆ ಉಟ್ಟಿದ್ದ, ಅಲ್ಲಿಗಿಲ್ಲಿ ಕುಬಸ ತೊಟ್ಟಿದ್ದ, ಕೆಟ್ಟ ಮಾಡಿ ಬಾಂದ.
ಮತ್ ಹುಟ್ಟಿದ್ದು ಮಾತು ಹಾಡ್ಕೊತ ಬಂದಾನ. ಹಾ ಹಾ. ಬಂದು.
ಇವ ಕೊರವಂಜಿ ಆದಂತ ಕೃಷ್ಣ ಒಂದು ಮಾತು ಹೇಳ್ದ.
ಏನಂತ?
ನಾನು ನಿಮ್ಮ ಸತ್ಯಭಾಮ ರಾಣಿ ಕರ್ದಾಳ ಒಳಗೆ ಬರ್ತಾನಿಲ್ಲ ನಂಗಿಲ್ಲ, ನನ್ನ ಕಾಲು ತೊಳೆದ ಒಳಗೆ ಕರ್ಕೊಂಡ್ರ ಬರ್ತಾನೆ, ಇರ್ಲಿಕ್ಕ ಬರಂಗಿಲ್ಲ.
ಹೌದಲ್ಲ. ಹೌದು ಹೌದ.
ಹಾ, ನನ್ನ ಕಾಲು ತೊಳಿಬೇಕ, ಕಾಲು ತೊಳೆದ್ರ ಅಟ್ಟ ಒಳಗೆ ಬರಕ್ಕಿರ್ಲಿಕ್ಕ ಬರಂಗಿಲ್ಲ ಅಂದಳಕಿ.
ಮುಂದೆ ಏನಾಯ್ತು ತಂಗಿ? ಹೌದಲ್ಲ. ಅಂದಾಗ
ಈಕೆ ಸತ್ಯಭಾಮೆ ಅಂದಳು, ಕೃಷ್ಣ ಪರಮಾತ್ಮಾಗ ಪಟ್ಟದ ರಾಣಿ ಅದನ್ನೇ 8 ಮಂದಿ ಒಳಗೊಬ್ಬಾಕಿ, ಈ ಕೊರವಂಜಿ ಕಾಲು ತೊಳಿಲಿ ಹಾನ ಅಂದಳು.
ಏನಂತ? ಹೌದಲ್ಲ. ಹೌದು.
ಅವಾಗ ಅಂದವ, ಕಾಲ ತೊಳೆದ್ರ ಒಳಗೆ ಬರಕ್ಕಿರ್ಲಿಕ್ಕ ಬರಂಗಿಲ್ಲ ಅಂದಾಗ ಯಾವಾಗ ಕಾಲ ತೊಳಿಲಕ್ ಹೋದಳಲ್ಲ ಸತ್ಯಭಾಮಿ, ಕಾಲ ಮ್ಯಾಗ ಕೈ ಆಡಿಸ್ಲಾಕತ್ತಳು, ಕಾಲಾಗಿರುವಂತ ಪದ್ಮ ಹತ್ತಕಿಗೆ.
ಹಾ ಹಾ. ಹೌದು ಹೌದಲ್ಲ. ಏನಾಯ್ತವ? ಹೌದು. ಹ್ಞೂ, ಹೊಳಿತಿತ್ತು ಥಳ ಥಳ ಥಳ.
ಕೃಷ್ಣ ಪರಮಾತ್ಮನ ಕಾಲಾಗಿನ ಪದ್ಮ ನೋಡಿಕಿಸಿಂದ ಕಂಡಿಡ್ದಾಳ ಇವ್ ನನ್ನ ಗಂಡದಾನ ಅಂತ ಹೇಳಿ.
ಹೌದಲ್ಲ.
ಆಕೆ ಗಂಡ ಏನ ಕೂನ ಹಿಡ್ದಿಲ್ಲ ಅಂದಿ, ಕೂನ ಹಿಡ್ದಾಳ್ರಿ ಆಕೆ.
ಹಾ ಹಾ. ಹೌದು ಹೌದು.
ಕೂನ ಹಿಡ್ದ ಅವಾಗ ಅಂದ್ರೆ, ಏ ದೂತಿ, ಇವ ನನ್ನ ಗಂಡ ಇದ್ದದ ಖರೆ.
ಹಾ. ಹೌದಲ್ಲ.
ಬೇರೆ ಕಾಣಕತ್ತ.
ಅವಾಗ ದೂತಿ ಒಂದು ಮಾತಂದತಿ ಅಲ್ಲಿ, ಯಾನ ಸೀರ್ಯಾರ ಮೇಲೆ ಸೀರ್ಯಾರು ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗುದತ್ತ ಆ ಮಾತಿಗೆ ಬಂದೈತಿ ನೋಡದು.
ಏನಂತ? ಹೋರಿ ನೀವು ಎಲ್ಲ ದುಬೈಕ್ ಗಂಡಸರು, ದುಬೈಕ್ ಹೋರಿ ನೀವು.
ದುಬೈಕ್ ಬೇಡ, ಮದುರಿ ಕಳ್ಸ್ರಿ ಇವ್ರು 4 ಮಂದಿನ ಆ ಕಡೆ ಹೋಗ್ರಿ.
ಮದ್ರಿ ಕಳ್ಸುರ ಮದ್ರಿ ಹೋಗುತ್ತ.
ಮದರಿ ನಮ್ಮ ಕೈಯಾಗ ಸಿಕ್ಕ ಒದರಿ ಓಡಿ ಹೋಗಿ ಬೆದರಿ, ಎಲ್ಲಿ ತೆಗ್ದಿದ್ದನು ಕುದುರಿ.
ಹೌದು ಹೌದು.
ಹೌದಾ?
ಹಂಗ
ಹಾ.
ನೀ ಮಕ್ಕಳು ಸುಡು ಸುಡು ಚಾಕ್ ಅವ್ರಿಗೆ ಇನ್ನಟ್ಟಿನ ಹೊತ್ತು ಹೊಂಡ್ಲಾಕ ಬಂದೈತಿ. ಹಳ್ಳ ದಂಡ್ಯಾಗ ತಂದು ಹಚ್ಚೇರಿ ನಡುಗ ಹತ್ತಿದ ಒಳಗ.
ಹೌದು ಹೌದಲ್ಲ.
ಅದಕ್ಕೆ ಇರಲಿ.
ಹಾ.
ಸತ್ಯಭಾಮ ಇದ್ದಕ್ಕೆ ಕೂನ ಹಿಡ್ದಾಳ ಗಂಡನ ಕಾಲಾಗಿನ ಪದ್ಮ ನೋಡಿ.
ಹೌದು.
ಇದು ಬರೋಬರಿ ತಂಗಿ.
ಇದು ಒಂದೇ ಮಾತ.
ಹಾ ಹಾ.
ಮತ್ತ ಇನ್ನೊಂದು ಮಾತು ಕೇಳಿದಿವ್ರು ನಾವು,
ಮತ್ ಏನಂತ ಕೇಳಿದ್ದೇವ ನಾವು?
ಕೃಷ್ಣ ಪರಮಾತ್ಮಾಗ ಯಾರು ಸೀರೆ ಕೊಟ್ಟಾರತ್ ಕೇಳಿನ.
ಏ ಕೇಳಿದ್ದೇವ್ರಲ್ಲ.
ತರಕಾರಿ ರೀ ಅದು.
ತರಕಾರಿಲ್ಲ ಇರ್ಲಿ, ಅವ್ರದವ್ರ ಸಂಗಟ ಇರ್ಲಿ.
ಹಾ. ಹಾ.
ಈಗ ಎಲ್ಲಿಗೆ ಬಂದಾರು?
ಎಲ್ಲಿಗೆ ಬಂದಾರಿ ಸಿದ್ಧ?
ಸಿದ್ಲಿಂಗ ಮಹಾರಾಜ
ಹಾ, ಇಲ್ಲಿಗೆ ಬಂದಾರ ಈಗ ಚರಿತ್ರೆ ಆಡ್ಯಾರ.
ಚರಿತ್ರೆ ಚರಿತ್ರೆ ಬಂದು ಹೆಚ್ಚಾರಿ.
ಚರಿತ್ರೆಗೆ ಬಂದು ಹತ್ಯಾರ.
ನಾವು ಹೋಗುನು ಅವ್ರಂಗ.
ಅದಕ್ಕೆ ದೈವದ ಅಪ್ಪಣೆ ತಗೋಬೇಕಾಗ್ಯದ ರೀ.
ಹಾ, ಅಪ್ಪಣೆ ತಗೊಳ್ಳಲ್ಲ.
ಚರಿತ್ರೆ ಹಿಡಿ ಅಂದ್ರೆ ನಾವು ಒಂದು ಖ್ಯಾಲಿ ಚರಿತ್ರೆ ಹಿಡಿತೀವಿ.
ಹಿಡಿತೇವ್.
ವಾದಿ ಹೋಗ್ಲತ್ತೀರಿ.
ಇದ ಹೋಲಿ.
ಹಾಂ ರೀ, ಆ ಕಡೆ ಹೋಗೋಣ್ರಿ.
ನೀರ್ ನೀರಕಾರ ಆಚೆ ಕಡೆ. ಹಾ.
ಈಗ ಎಲ್ಲಿ ಬಿಟ್ಟಿದ್ದೀರಿ ಪದ?
ಎಲ್ಲಿಗೆ ತಂದೆ ಹಚ್ಚಿದ್ದೇವ್ರಿ?
ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೆ ಹೇಳ್ತಿ?
ಹೌದು ಹೌದಲ್ಲ.
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ ಪದ ಇಟ್ಟು ಬಂದಿದೀವಿ ನಾವು.
ಹೌದು. ಇಟ್ಟಿದ್ದೇವ್ರಲ್ಲ.
ಅದರ ಜವಾಬ ಬಾಗಪ್ಪ ಪದ್ಯದೊಳಗೆ ಏನೇನೋ ಮಾಡ್ಕೋತ ಬಂದ್ರ ಅವ್ರು.
ಹಾ.
ನಿರಾಕಾರಕ್ಕೆ ಹೋಗಿ ಮುಟ್ಟಿಲ್ರಿ ಬಾಗಪ್ಪ ಅದು.
ಎಲ್ಲ.
ಅಂತರಾಗ್ಯದರಿನ.
ಹೌದು ಹೌದು.
ಈಗ ಪರಮಾತ್ಮದಿಂದ ಸೃಷ್ಟಿ ಉತ್ಪನ್ನ ಆಗೈತಿ ಅಂತ ನೀವು ಹೇಳ್ಕೊತ ಬಂದರಿ.
ಈಗ ಹೇಳ್ಕೊತ ಬಂದ್ರಲ್ಲ.
ಶಕ್ತಿದಿಂದ ಸೃಷ್ಟಿ ನಿರ್ಮಾಣ ಆಗೈತಿ ಅಂತ ನಂದ ವಾದ ಐತಿ.
ಹೌದು, ಬರೋಬರಿ ಐತಲ್ಲ.
ಆದಿಯುಗ ಹಿಡದ ಆದಿಶಕ್ತಿ ಇದ್ದ.
ಹೌದಾ?
ಏ ಓದಿ ನೋಡ ವೇದಿನ ಗೊಟ್ಟ. ವಾದ ವಿವಾದ ನಡೆಸೇದಿ ಆಡಮೋಟ.
ಅಡಮೋಟ.
ಇಂಥ ಗಂಡ ಹಡಂಗ ನೋಡಿನಿ ಘಟ್ಟ.
ಗಟ್ಟ.
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ.
ಹೌದಾ?
ಏ ಬಲ್ಲವ್ರ ಅಂತಾರ ಅಡಮುಟ್ಟ, ಕೇಳ ಕಿವಿ ಕೊಟ್ಟ.
ಅಡಮೋಟ ಕೊಟ್ಟ. ಆಗ ಆಗ
ಏ ಬಲ್ಲವ್ರ ಅಂತಾರ ಅಡಮುಟ್ಟ, ಕೇಳ ಕಿವಿ ಕೊಟ್ಟ.
ಅಡಮೋಟ ಕಿವಿ ಕೊಟ್ಟ. ಆಗ ಆಗ.
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಹುಟ್ಟಿದಾನೋ. ಹೌದು.
ಏ ಪಾರ್ವತಿ ಮಗನಾದ ನೀಲಕಂಠ.
ಕಂಠ.
ಪರಶಕ್ತಿ ರಚಿಸ್ಯಾಳ ದಿಕ್ಕಗಳ ಎಂಟ.
ಗೊಟ್ಟ.
ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಗಿ ಬ್ಯಾಡ
ತಂಟ. ತಂಟ.
ಏ ಹರದಿ ಹೃದಯದಿ ಹರ ಜನಸಿದ್ದ ಖಾರೆ.
ಏನಾಯ್ತವಾ?
ಏ ನಿನಗೇನ ಗೊತ್ತದು ಗರ್ವೇ, ಕೇಳ ಕಿವಿ ಕೊಟ್ಟ.
ತಂಟ. ಆಗ ಆಗ.
ಏ ನಿನಗೇನ ಗೊತ್ತದು ಗರ್ವೇ, ಕೇಳ ಕಿವಿ ಕೊಟ್ಟ.
ವಾಡ ಕೊಟ್ಟ. ಆಗ ಆಗ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಬಂದ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ನಾರಾಯಣ ಹುಟ್ಟಿ ಬಂದ.
ನಾರಾಯಣ ಹುಟ್ಟಿ
ಹೌದಾ?
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿಯ.
ಹಡಿ.
ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ.
ಮತ್ತೇನಾಯ್ತವ?
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ.
ಬರದೇಟ. ಆಗಿ ಆಗ ಆಗಿ ಆಗ.
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು.
ಬರದೇಟ. ಸ್ಪಷ್ಟ ಆಗಿ ಆಗ ಆಗಿ ಆಗ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ.
ಬಗಲಾಗ ಬಗಲ ತಾಯಿ ಬಗಲಾಗ.
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಅಗಲಾಗ. ಆಗಿ ಆಗ ಆಗಿ ಆಗ.
33 ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ.
ತೊಗಲಾಗ ತೊಗಲ ತಾಯಿ ತೊಗಲಾಗ.
ಅಗಮ ನಿಗಮ ಭೂಗೋಲ.